ಈ ಲೋಕಸಭಾ ಚುನಾವಣೆಗೆ ಕಾರ್ಯಕರ್ತರು, ಮುಖಂಡರು ಸಿದ್ಧರಾಗಿರಬೇಕು ಅಂತ ಹೇಳಿ ರಾಜ್ಯ BJP ಘಟಕದ BY Vijayendra ಕರೆ ಕೊಟ್ಟಿದ್ದಾರೆ. ಇವತ್ತು ನಾವು ಯಾರನ್ನ ಕೂಡ ಹಗುರವಾಗಿ ತೆಗೆದುಕೊಳ್ಳುವುದು ಬೇಡ. ಸರ್ಕಾರ ಈಗ ಒಂದಿಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನ ಮನೆ ಮನೆಗೆ ತಲುಪಿಸಬೇಕು ಅಂತ ಕರೆಯನ್ನ ಕೊಟ್ಟಿದ್ದಾರೆ BY Vijayendra ಅವರು. ಇವತ್ತು ರಾಜ್ಯ BJP ಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಸಭೆಯನ್ನ ಉದ್ದೇಶಿಸಿ BY Vijayendra ಅವರು ಮಾತನಾಡ್ತಾ ಇದ್ರು. ಈ ಸಂದರ್ಭದಲ್ಲಿ BJP ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಅವರದೇ ಆದಂತ ವ್ಯಾಖ್ಯಾನವನ್ನು ಕೊಟ್ಟರು. ಕಾರ್ಯಕರ್ತರಿಗಾಗಿ, ಕಾರ್ಯಕರ್ತರಿಗೋಸ್ಕರ, ಕಾರ್ಯಕರ್ತರನ್ನ ಒಳಗೊಂಡಿರುವಂತಹ ಪಕ್ಷ BJP. ಪ್ರತಿಯೊಂದು ಭರವಸೆಯನ್ನ ಈಡೇರಿಸಿದ್ದೇವೆ. ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನ ನಾವು ಮನೆ ಮನೆಗೂ ಕೂಡ ತಲುಪಿಸಬೇಕು. ಇದರ ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಅವರು ಆಕ್ರೋಶವನ್ನು ಹೊರ ಹಾಕಿದ್ರು. ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ, ಅಂದ್ರೆ Congress ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಇದರ ಬಗ್ಗೆ ಜನರಿಗೆ ಒಂದು ರೀತಿಯಾಗಿ ಅಭಿಪ್ರಾಯವನ್ನ ರೂಪಿಸಬೇಕು. ಜೊತೆಗೆ ಪ್ರಮುಖವಾಗಿ ಈ ಬಾರಿ ಹ್ಯಾಟ್ರಿಕ್ ಅನ್ನ ಬಾರಿಸಬೇಕು ಅಂದ್ರೆ ಈ ಬಾರಿ ಮನೆ ಮನೆಗೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನ ತಲುಪಿಸಬೇಕು ಅಂತ ಹೇಳಿದ್ದವು.
ಒಟ್ಟಾರೆಯಾಗಿ ಇವತ್ತು ಏನು ಕಾರ್ಯಕಾರಿಣಿ ಸಭೆಯಲ್ಲಿ BY Vijayendra ಅವರು ಏನ್ ಮಾತಾಡಿದ್ರು ಅಂತ ಕೇಳ್ತಾ ಹೋಗೋದಾದ್ರೆ,
ಹೆಮ್ಮೆ ಪಡ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಕಾರ್ಯಕರ್ತರಿಂದ, ಕಾರ್ಯಕರ್ತರಿಗಾಗಿ, ಕಾರ್ಯಕರ್ತರಿಗೋಸ್ಕರ ಇರ್ತಕ್ಕಂಥ ಪಕ್ಷ ಇವತ್ತು ಯಾವ್ದಾರ ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥದ್ದು. ಇವತ್ತು ನಾವು ಪ್ರತಿಯೊಬ್ಬರು ಕೂಡ ಹೆಮ್ಮೆ ಇದೆ. ನಾವು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಆರ್ಟಿಕಲ್ 370 ಕಳೆದ ಹಲವಾರು ವರ್ಷಗಳಿಂದ ಇವತ್ತು ಉಗ್ರಗಾಮಿಗಳ ಚಟುವಟಿಕೆಯಿಂದ ಇವತ್ತು ಇಡೀ ಜಮ್ಮು ಕಾಶ್ಮೀರ ಇವತ್ತು ತತ್ತರಿಸಿ ಹೋದಂತ ಸಂದರ್ಭದಲ್ಲಿ ಇವತ್ತು ಕಾಶ್ಮೀರದಲ್ಲಿರ್ತಕ್ಕಂಥ ಆರ್ಟಿಕಲ್ 370ನ ತೆಗೆದುಹಾಕಿದ್ರೆ ಅಲ್ಲೋಲ ಕಲ್ಲೋಲ ಆಗ್ತದೆ ಅಂತೇಳಿ Congress ಅವರು ಬಿಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆರ್ಟಿಕಲ್ 370ನ ತೆಗೆದಾಕಂತ ಕೆಲಸ ಯಾವತ್ತೂ ಕೂಡ ಧೈರ್ಯವನ್ನ ಮಾಡಿರಲಿಲ್ಲ. ಆದ್ರೆ ಇವತ್ತು ನಮ್ಗೆ ಹೆಮ್ಮೆ ಇದೆ, ಒಂದು ಕಡೆ ನರೇಂದ್ರ ಮೋದಿಜಿಯವರ ದಿಟ್ಟ ನಾಯಕತ್ವ, ಮತ್ತೊಂದು ಕಡೆ ನಮ್ಮ ಹೆಮ್ಮೆಯ ಗೃಹ ಸಚಿವರಾಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾಜಿ ಅವರ ದಿಟ್ಟ ನಿರ್ಧಾರದಿಂದ ಏನಿವತ್ತು ಆರ್ಟಿಕಲ್ 370ನ ತೆಗೆದು ಹಾಕೋದ್ರ ಮುಖೇನ ಅಲ್ಲಿರ್ತಕ್ಕಂಥ ಉಗ್ರಗಾಮಿ ಚಟುವಟಿಕೆಗಳಿಗೆ ಆರ್ಥಿಕ ಶಕ್ತಿಯನ್ನೇ ಯಾರು ಕೊಡ್ತಾ ಇದ್ರು ಅದನ್ನು ಕೂಡ ಬುಡ ಸಮೇತ ಕಿತ್ತಾಕ್ತಕ್ಕಂಥ ಕೆಲಸ ಇವತ್ತು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಒಂದು ಕಡೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆದರೆ Congress ಪಕ್ಷದ ನಾಯಕರ ನಡವಳಿಕೆ ಆಗಿದೆ ಅಂತ ತಾವು ನೋಡಿದ್ದೀರಿ. ಒಂದು ಕಡೆ ದೆಹಲಿನಲ್ಲಿರ್ತಕ್ಕಂಥ Congress ಪಕ್ಷದ ಮುಖಂಡರು ಇವತ್ತು ನಮಗೆ ಆಮಂತ್ರಣ ಬಂದಿಲ್ಲ ಅಂತೇಳಿ ರಾಜ್ಯದ Congress ಅವರು ಬೊಬ್ಬೆ ಹೊಡಿತಾ ಇದ್ರೆ, ಕೇಂದ್ರದಲ್ಲಿ Congress ಪಕ್ಷದ ನಾಯಕರು ಆಮಂತ್ರಣ ಇದ್ರೂ ಸಹ ಆಮಂತ್ರಣವನ್ನ ಧಿಕ್ಕರಿಸಿ ಇವತ್ತು ಅಯೋಧ್ಯೆಗೆ ನಾವು ಹೋಗೋಲ್ಲ ಅಂತಕ್ಕಂಥ ತೀರ್ಮಾನ Congress ಪಕ್ಷದ ಮುಖಂಡರು ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ರಾಜ್ಯದಲ್ಲಿರ್ತಕ್ಕಂಥ Congress ಪಕ್ಷದ ಈ ಸರ್ಕಾರ ಏನ್ ನಡೀತಾ ಇದೆ, ಇವತ್ತು ದ್ವಂದ್ವ ನಿಲುವನ್ನು ಅವರು ತೆಗೆದುಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ.